ಸಿಟ್ಟು.
ಹೌದ್ ಹೌದ್ರಿಪ್ಪ.
ಇವತ್ತು ಡೊಳ್ಳಿನ ಹಾಡಿಕೆ ಹಚ್ಚಾರಪ್ಪ ಅಂತ ಕೇಳಿದ್ರೆ ಗೊಬ್ಬೂರು ಊರಿನವರಿಗೆ, ಗೌಡ್ರಿಗೆ, ನಾವು ಎಲ್ಲರಿಗೆ ಚಿರಋಣಿಯಾಗಿರ್ಬೇಕಂತೇಳಿ ನಾ ಸುರುವಿನ ಸಂಧಿಗೆ ಹೇಳುವುದ ಪುಣ್ಯಾತ್ಮರೇ, ಅದೇ ಪ್ರಕಾರವಾಗಿ ಕಾರ್ಯಕ್ರಮಗಳು ಸಾಗಿ ಬಂದವ.
ಹೌದ್ ಹೌದ್ರಿಪ್ಪ. ಸಾಗಿ ಬಂದವ್ರಿಪ್ಪ.
ಹೆಚ್ಚಿಗೆ ನೀಲೂರು ಮೇಳದಾಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಬಂದನ, ಗೊಬ್ಬರ ಮೇಳದಾಗ ರಾಸುಣಗಿ ದೇವ ಮಾಸ್ತರ್ ಬಂದ ನೋಡು.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ದೈದರ್ ಏನಂದ್ರಪ್ಪ ಅಂತ ಕೇಳಿದ್ರೆ ಹಾಡೋರಿಗೆ ಹಾಡೋರು ಕುಸ್ತಿ,
ಹಾ, ಮಾತಾಡಿಗೆ ಮಾತಾಡೋದು ಕುಸ್ತಿ,
ಮಾತಾಡೋರಿಗೆ ಮಾತಾಡೋರು ಕುಸ್ತಿ ಅಂತ ಎಲ್ಲರೂ ಹೇಳಿರಿ, ಕಮಿಟಿ ಹಿರಿಯರು ಒಪ್ಕೊಂಡಿರಿ.
ಹೌದ್ ಹೌದಾ?
ಅದಕ್ಕೆ ಮಾಡೋಣ ಹೆಂಗಾಯ್ತಪ್ಪ ಅಂತ ಕೇಳಿದ್ರ ಅಚ್ಚಿ ಕಡೆ ಮೇಳದಾಗ ಮಾತಾಡುವಂತ ರಾಸುಣಗಿ ದೇವ ಮಾಸ್ತರ್ ಅವರು ನಮಗೆ ಏನೂ ಅಲ್ಲಿಲ್ಲ.
ಹೇಗೈತ್ರಿ ಸರ? ಹಾ,
ಅವರು ನಮಗೆ ತಮ್ಮತ್ತೆ ಮಾತಾಡಿದ್ರೆ ನಾವೇನಂದ್ರಪ್ಪ ಅಂತ ಕೇಳಿದ್ರೆ ರಾಸುಣಗಿ ದೇವ ಮಾಸ್ತರ್ ಅಣ್ಣ ಅಂತೇಳಿ ಮಾತಾಡಿದ್ವು.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ನಾವು ಯಾವನಿಗೂ ಏನೂ ಅಲ್ಲೂ ಹೋಗಿಲ್ಲ ಸುರುವಿನ ಮಾತ.
ನಾವು ಯಾರ ಹೆಸರು ಸರಿ ಹೋಗಿಲ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಈಚೆ ಕಡೆ ತಂಗಿ ಹಾಡಗತ್ತಾನ, ಅಚ್ಚಿ ಕಡೆ ಹಾಡವನ್ ಹಾಡಗತ್ತ ನೋಡು.
ಹಾ,
ಇಲ್ಲಿ ತಂಗಿ ಏನಂದ್ರಪ್ಪ ಅಂತ ಕೇಳಿದ್ರ, ನೀವು ಮೇಡಮ್ ಅಂತ ಯಾವ ಲೆಕ್ಕದ ಮ್ಯಾಗ ಅಂತೀರಿ?
ಏನಂದ್ರಿಪ್ಪ? ಹೌದ ಹೌದ.
ತಂಗಿಯನ್ನು ನಿನಗಿಂತ ಸಣ್ಣಕ್ಕಿದ್ದೀನಿ ಹೆಸರುಗಳು ತಗೊಂಡ್ ಅರವತ್ತೆ ಹೇಳ್ಬಳಕ ಏನಂದ್ರಪ್ಪ ಅಂತ ಕೇಳಿದ್ರ ಅಚ್ಚಿ ಕಡೆ ಹಾಡವ ನಿಮ್ಮ ಮೇಳದಾಗ ಉಮೇಶ ಕರ್ಕೊಂಡ್ ಬಂದಿರ್ ನೋಡು, ಆ ಉಮೇಶಗೇನು ಉಮ್ಮೆ ಅಂತಿರು,
ಏನಂದ್ರಿಪ್ಪ? ಹಾ, ಏನು ಉಮೇಶ್ ಅಂತೀರೋ?
ಉಮೇಶ್ ಅಂತಿರು, ಏನು ಉಮೇಶ್ ಮಾಸ್ತರ್ ಅಂತಿರು ಅನ್ನೋ ಟೈಮಿಗೆ ನಾ ಏನಂದಪ್ಪ ಅಂತ ಕೇಳಿದ್ರ, ನಾ ಸೀದಾ ಬಂದು ಗಾಡಿ ಅಂತ ಹೇಳಿದ್ರೆ ಸ್ಟೇಜಿಗೆ ಬಂದ ಹಾಡೋರಿಗೆ ಹಾಡೋರು ಕುಸ್ತಿ, ಮಾತಾಡೋರಿಗೆ ಮಾತಾಡೋರು ಕುಸ್ತಿ.
ಹಾ, ಹೌದ ಹೌದ್ರಿಪ್ಪ. ನಾವೇನಂದ್ರಿಪ್ಪ? ಹಾ,
ಹಾಡೋರಿಗೆ ನಾವು ಮೊದಲೇ ಏನು ಅಂದಿಲ್ಲ.
ಅಂದಿಲ್ಲ ಅಂದಿಲ್ರಿಪ್ಪ ನಾವು.
ನೀವು ಹಾಡೋರಿಗೆ ಏನಂತೀರನ್ರಿ, ಮಾತಾಡೋರಿಗೆ ಯಾಕೆ ಹತ್ತಿರಪ್ಪ ಅಂತ ನಾನು ಹೇಳ್ದ.
ಹಾ, ಏನ್ ಹೇಳ್ರಿಪ್ಪ?
ಅಚ್ಚಿಕಡೆ ಮೇಳದಾಗ ಕೆಲವೊಬ್ಬೊಬ್ರು ಜನ ಬೀರ ಲೆಕ್ಕ ಬಿಡವ.
ಹಾ, ಹಾ,
ಹಿಮ್ಮೇಳ ಹಾಡೋರು ಏನಂದ್ರಪ್ಪ ಅಂತ ಕೇಳಿದ್ರ,
ಇವ್ರು ಸುಮ್ಮನೆ
ಹಿಮ್ಮೇಳ ಹಾಡೋ ಜರ ಮೈಕ್ ತಿರುಗಿಸ್ರಿ.
ಕಪ್ಪಳ ಗಾಡಿ ಗಿರ್ರ ಅಂತದ ಈಗ.
ಏನಂದ್ರಪ್ಪ ಅಂತ ಕೇಳಿದ್ರೆ ಮಾಡೋಣ, ನೀವು ಏನಂತೀರಿ ಎದಕ್ಕೆ ತಯಾರ?
ಏನಂದ್ರಿಪ್ಪ? ಹಾ,
ಯಾಕಪ್ಪ ಅಂತ ಕೇಳಿದ್ರೆ ನಿಮಗೆ ಏನಂದಿದ?
ನಿಮ್ಮ ಹೆಸರು ಮೊದಲು ನೋಡ್ಕೊಂಡಿಲ್ಲ.
ನಿಮ್ಮ ಹೆಸರು ಏನು ತಗೊಂಡಿದ್ದೇನು ಒಮ್ಮೆ ಅಂತ ಹೇಳಿ ಅನ್ಸೂನಿ.
ಹಾ,
ಯಾಕಪ್ಪ ಅಂತ ಕೇಳಿದ್ರೆ ಯಾರ ಅಂಡಿ ಮಗನ ಕೈಲೇನು ಇಂಥ ಮಾತು ಎಂದೂ ಅನ್ಸ್ಕೊಂಡಿಲ್ಲ. 4 ವರ್ಷ ಅಂತ ಹಾಡಿಕೆ ಮಾಡಗತ್ತಿ.
ಇಲ್ಲ ಎಲ್ಲಪ್ಪ.
ಹೌದ್ ಹೌದ್ರಿಪ್ಪ.
ಯಾವರ ಇನ್ನೊಬ್ಬ ಉಮ್ಮ್ಯ ಏನಾರ ನಮ್ಮ ಮೇಳದವರಿಗೆ ನಮಗೆ ಏನಾರ ಬಾಯಾಗ ಒಂದು ತಲೆ ಮ್ಯಾಗ ಒಂದು ಮೆಟ್ಟ ಹಿಡಿತೀನಿ ಮಗನ.
ಹರ ಹರ ತಂದು ಹೇಳ್ತೀರಿಪ್ಪ.
ನಾನು ಊರಿಗೆ ಕಟ್ಕೊಂಡು ಹೋಗ್ತೀನಿ, ಕಾಲ ಕಟ್ಟಿ ಏನು ತಿಳಿದು ಮಾತಾಡಕತ್ತೆ
ಎಂತವ್ರು ಕಿಶೆದಾಗ ಬಂದಿಲ್ಲ ಅಕ್ಕುಲ್ ಕೊಟ್ಟು ಹೇಳ್ತ ಬಂದಿರಿ ಕಿಶೆದಾಗ ಹಾಕೋತಿ.
ಏನು ಊರದ ಹಾಡ ಮಾತಾಡ್ತಿ?
ನಿನ್ನವರ ಹೊರ ಮಾಡ್ಕೋತಿ.
ಇಲ್ಲಿ ಏನು ತಿಳಿದು ಮಾತಾಡ್ತೀನಿ? ನಾ ಏನಂದಿನಿ? ಏನು ಹುಂಚೆ ಅಂದಿಲ್ಲ, ಏನು ಹುಂಚು ಅಂದಿಲ್ಲ?
ಏನಾಯ್ತು ತಂಗಿ, ಏನಾಯ್ತು?
ಹುಂಚು ಮೇಳ ಬಂದ ಅಂದಿನಿ.
ಹಾ,
ಆ ಬೀರಪ್ಪ ನೀನು ಏನು ಶಟಕ್ಕಿತ್ತೇವಲ್ಲ, ಏನ್ ಮಾತಾಡ್ತು? ಏನಂದಿ? ಉಮ್ಮೆ ಅದೇ ಶಟರಿಗೆ ನೀನು?